ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಎಸ್ ಎಸ್ ಎಲ್ ಸಿ ಅಪ್ಡೇಟ್ಗಳನ್ನು ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇರೋದು ಎಕ್ಸಾಕ್ಟ್ ಯಾವಾಗ ಬರುತ್ತೆ ಅಂಥೇಳಿ. ಸೊ ಈಗಾಗಲೇ ಸುಮಾರು ವಿಡಿಯೋಗಳನ್ನು ಕೂಡ ನಾನು ಮಾಡಾಕಿದ್ದೀನಿ. ಹತ್ತನೇ ತಾರೀಕಿಗೆ ಆ್ಯಸ್ ಪರ್ the ಒಂದು ವೆಬ್ಸೈಟ್ಗಳು ಹೇಳೋದ್ರ ಮುಖಾಂತರ ಹೇಳ್ಬೋದು ಹತ್ತನೇ ತಾರೀಕಿಗೆ ಅಂತ. ಬಟ್ ಆಫೀಷಿಯಲಿ ಇನ್ನೂ ಕೂಡ ಅನೌನ್ಸ್ಮೆಂಟ್ ಆಗಿಲ್ಲ. ಸೊ ಅಫಿಷಿಯಲಿ ಕೂಡ ಯಾವುದೇ ಥರದ ಲಿಂಕನ್ನು ಕೂಡ ಹಾಕಿಲ್ಲ ರಿಸಲ್ಟ್ಸ್ ಬಗ್ಗೆ. ಬಟ್ ಪ್ರೈವೇಟ್ ವೆಬ್ಸೈಟ್ಗಳು ಹೇಳ್ತಾ ಇರೋದು ಮತ್ತು ಮೂಲತಃಗಳು ಹೇಳ್ತಾ ಇರೋದು ಹತ್ತನೇ ತಾರೀಕಿಗೆ ಹತ್ತು ಗಂಟೆಗೆ, ಬೆಳಗ್ಗೆ ಹತ್ತು ಗಂಟೆಗೆ ಏನಾಗುತ್ತೆ ಅಂದರೆ ನಿಮಗೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಅದು ಹನ್ನೊಂದು ಗಂಟೆ ನಂತರ ನಿಮಗೆ ನೋಡ್ಲಿ ಅದನ್ನು ನೋಡಲಿಕ್ಕೆ ಸಿಗುತ್ತೆ ಅಂತ ಇವು ಒಂದು ಪ್ರೈವೇಟ್ ವೆಬ್ಸೈಟ್ಗಳು ಹೇಳ್ತಾ ಇದ್ದಾವೆ. ಬಟ್ ಎಕ್ಸಾಕ್ಟ್ಲಿ ನಿಮಗೆ ಬೇಕು ಅಂತಂದರೆ ನಿಮಗೆ ಏನಾಗುತ್ತೆ ಅಂತಂದರೆ ಇವಾಗ ಇಲೆಕ್ಷನ್ ಮುಗಿದ ನಂತರ, ಈಗ ಎರಡನೇ ಫೇಸದ ಎಲೆಕ್ಷನ್ ಇದೆ, ಏಳನೇ ತಾರೀಕಿಗೆ ಮುಗೀತಾ, ಎಂಟನೇ ತಾರೀಕಿಗೆ ಅವ್ರು ಏನು ಮಾಡ್ತಾರೆ ಅಂತಂದರೆ ಎಂಟು ಅಥವಾ ಒಂಬತ್ತನೇ ತಾರೀಕಿಗೆ ನಿಮಗೆ ಪ್ರೆಸ್ ಮೀಟ್ ಮಾಡಿ, ಅಥವಾ ಇದು ನಮ್ಮ ಶಿಕ್ಷಣ ಸಚಿವರು ಏನು ಮಾಡ್ತಾರೆ ಅಂತಂದರೆ ಪ್ರೆಸ್ ಮೀಟ್ ಮಾಡಿ ಅನೌನ್ಸ್ಮೆಂಟನ್ನು ಮಾಡ್ತಾರೆ. ಅಲ್ಲಿ ತನಕ ನೀವು ಕಾಯಬೇಕಾಗತ್ತೆ. ಬಟ್ ಹತ್ತಂತೆ ಹ ಏನಂತಂದರೆ ninety nine point nine nine percent ಹತ್ತನೇ ತಾರೀಕಿಗೆ ಅಂತಿದೆ. ಬಟ್ ಕಾದು ನೋಡಬೇಕಾಗತ್ತೆ. ಅದೇನಾದರೂ ಇಲೆಕ್ಷ ರಜೆ ಇರೋದ್ರಿಂದ ಅವತ್ತು ಬಸವ ಜಯಂತಿ ಇದೆ. ಸೊ ಅದಕ್ಕೂ ಡಿಲೇ ಆದರೆ ಒನ್ ಡೇ ಬಿಫೋರ್ ಆಗಬೇಕು, ಒಂಬತ್ತನೇ ತಾರೀಕಿಗೆ ಆಗಬೇಕು, ಇಲ್ಲಾಂದರೆ ಅವತ್ತೇ ಆಗಬೇಕು.